ಯವ್ವ, ನೀ ಏನ ಅನ್ನು, ಹೆಂಗ ಮಾಡು, ನಾನಂತೂ ಯಾವ್ದ ಕಾರಣಕ್ಕೂ ನಿನ್ ಜೊತೆಗೆ ಬರೋದಲ್ಲ. ನೀ ಹೋಗು, ನನಗ ನನ್ನ ಗಂಡನ ಮುಖ್ಯ. ಹಂಗಲ್ಲಲೇ, ದುಡುಕಬಾಡಲೇ, ಹೇಳ್ತೀನಿ ಕೇಳು ಸುಜಾತ, ಇದು ನಿನ್ನ ಒಳ್ಳೇದಕ್ಕೆ ಹೇಳಕತ್ತೀನಿ. ಕುಡುಕ್ ಗಂಡನ್ ಕಟ್ಕೊಂಡ ನಾನು ಈಗಿದ್ ಸಾಲ್ವಲ್ದನ ಮಗನ್ನು ಕಟ್ಕೊಂಡ ಹೇಳೋದ್ ಕೇಳು, ಬ್ಯಾಡ, ಬಾ ಹೋಗಣ. ಯವ್ವ, ಇಲ್ಲಿಂದ ನೀ ಹೋಗ್ಬೆ, ನಾ ಏನ್ ಮಾಡಕತ್ತೀನಿ ನನಗೆ ಗೊತ್ತೈತಿ, ಹೊಂಡಿನ. ಅಕ್ಕ, ಅವು ಹೇಳ್ದಂಗ್ ಕೇಳು, ಬಾ ಮನೆಗೆ ಹೋಗೋಣ. ನೋಡು, ಇದು ದೊಡ್ಡರ ವಿಷಯ, ನೀನು ಇದ್ರೊಳಗ ಬರಬಾರ್ದು. ನೋಡು, ಇಂಥವೆಲ್ಲ ನೀ ತಲೆ ಕೆಡ್ಸ್ಕೊಬೇಡ, ನೀನು ಸಣ್ಣಕ್ಕಿದ್ದೀದಿ, ಅವನ್ನ ಕರ್ಕೊಂಡು ಮನೆಗೆ ಹೋಗು. ಯವ್ವ, ನನ್ನ ಗಂಡನ ಬಗ್ಗೆ, ಮನೆ ಬಗ್ಗೆ, ನನ್ನ ಗಂಡನ ಬಗ್ಗೆ ಇನ್ನೊಂದು ಮಾತು ನೀನೇನಾರ ಮಾತಾಡಿದ್ರ ನಾನು ನಿನ್ನ ಮಗಳಾಗ ಉಳ್ಕೊಳ್ಳೋದೇ ಇಲ್ಲ ನೋಡು. ಇನ್ನು ನಾ ಸತ್ರ ನೀ ಬರ್ಬೇಡ ಹೇಳಿ ನೋಡು, ನಾನು ನೀ ಸತ್ರ ನಾ ಬರೋದಿಲ್ಲ. ಹಾ, ಗೊತ್ತಾತ್ಲೆ, ತಲಿ ತಲಿ ತಿರುಗೈತ್ಲೆ ನಿಂದ. ನೋಡಿ ಅಲ್ಲ, ಆಸ್ತಿ ಪಾಸ್ತಿ, ಊಟ, ಮೂರ್ ಹೊತ್ತು ಮೆತ್ತನ ಹಾಸಿಗೆ, ಮತ್ತ ಮಾತಾಡ್ಸುತ್ತದ. ತಾಯಿ ಪ್ರೀತಿಗಿಂತ ನಿನಗ ಈ ಐಷಾರಾಮ ಜೀವನ ಬೇಕಾಗಿತ್ತವ? ಹೌದು, ನೋಡಿ ಅಲ್ವಾ ಬಂಗ್ಲೆನ ಮಾತಾಡ್ತಿದ್ದಿ. ಆತ ಸತ್ತಾಳ ಅನ್ಕೋಲೆ ನಿನ್ನ ಪಾಲಿ ನಿಮ್ಮವ್ ಇಲ್ಲ ಅನ್ಕ, ಇಲ್ಲ ಅನ್ಕ. ಆತ, ಇನ್ನು ನಾನ್ ನಿನ್ನ ಮಕ ನೋಡಕ್ ಎಂದು ಬರೋದಿಲ್ಲ. ನಾ ಸತ್ರ ನೀನು ಬರ್ಬೇಡ ನನ್ನ ಮಕ ನೋಡೋದಕ್ಕ. ನೆನಪಿಟ್ಕ ಇದನ್ನ, ನೆನಪಿಟ್ಕ. ನಡಿಲೆ ಪುಷ್ಪಿ, ಹೋಗೋಣ. ಥೂ, ನಿನ್ನ ಪಾಪಿ, ಇರ ಮರ್ಯಾದೆ ನನ್ನ ಮೂರ್ ಕಾಸಿಗೆ ಹರಾಜ್ ಹಾಕಿದಲ್ಲಲ್ಲ, ಹಾಕಿದಲ್ಲಲ್ಲ. ನಿನ್ನಂತ ಮಗನ ಹೆತ್ರ ಬದ್ಲು ನಾನು ಬಂಜೆಗಿದ್ದಿದ್ರೆ ಬೇಷಿತ್ಲ, ಬೇಷಿತ್ತು ಅಲ್ಲವ. ನೀನ್ ತಿಳಿದಾಕಿದ್ದಿದಿ, ಯಾಕೆ ಹಂಗ ನಿಷ್ಠುರ ಮಾಡ್ಕೊಂಡು ತವ್ರ ಮನೆಯರ್ನ ಕಳ್ಕೊಂಡೆ ಅಯ್ಯವ್ವ? ಇವ ಬಂದ್ ಎಟ್ಟವದನ ಅಯ್ಯವ್ವ, ಇವನ್ ಸರಿ ಮಾಡಕ್ ನಿನ್ನ ಕೈಲಿ ಆಗುದಿಲ್ಲ.
ಏಯ್ ಏಯ್, ಯಾರು ನನ್ನನ್ ಸರಿ ಮಾಡೋದು? ಏಯ್, ಯಾರು?
ಥು, ಪಾಪಿ, ನೀ ತಪ್ಪು ಮಾಡಿದೆವ, ಕರೆನ ಕರೆನ ತಪ್ಪು ಮಾಡಿ ನೀನು. ಅತ್ತೀರ, ನನ್ನ ಏನ್ ಮಾಡಂತೀರಿ ಹೇಳ್ರಿ, ಏನ್ ಮಾಡಂತೀರಿ? ಕಿತ್ತಿನ ಬಡತನ, ಇನ್ನ 3 ಮಂತ್ ಅಕ್ಕಂಗ್ಯಾರದಾರ ಮದುವೆ ಆಗಾರ, ಅವ್ರನ್ನೆಲ್ಲಾರನ್ನು ನೋಡ್ಲೆ ನಾನೇನು ಹೋಗಿ ಅವ್ರಿಗೆ ಒಜ್ಜೆ ಕುಂದ್ರಿಲ್ಲ. ನಮ್ಮ ಅತ್ತಿಗೆಮ್ನ ಯವ್ವ ಭಗವಂತಗ ಮೆಚ್ಚುಗೆ ಆಗ್ಬೇಕು. ಆಕೆ ಅಂತ್ರು ಆಕೆ ಹೆಣ್ಮಗಳದ್ರಾಗ ಜಮ ಇಲ್ಲ ಅಂತದ್ರಾಗಿನ್ನ ನನ್ನನ್ನು ನೋಡ್ಕೊಂತಾಳ್ರಿ. ಆ ಹೊರಿಯಾಗಿರಕ್ಕ ನನಗೆ ಆಗೋದಿಲ್ರಿ. ಈಗ ನಮ್ಮವ್ವ ಜಗ್ಗ ಕಷ್ಟಪಟ್ಟಾಳ. ಹಂಗಾರ ಹಂಗಾರ ನನ್ ಚಿಂತೆ ಮಾಡೋದ್ ಬಿಟ್ಟು ನೆಮ್ಮದಿಯಾಗಿರ್ಲಿ. ನಾ ಸಿಟ್ಟಿಲ್ ಹೇಳಿದ್ರ ನನ್ ಮ್ಯಾಗ ಸಿಟ್ಟು ಮಾಡ್ಕೊಂಡು ನನ್ನನ್ನು ಮರಿತಾಳನ್ನ ಅನ್ಕೊಂಡೇನ್ರಿ. ಮರಿತಾಳ ಏನ? ಮರಿಬಹುದ್ರಿ, ಮರಿಬಹುದು, ಮರಿಬಹುದು. ಹೋಗ್ಲಾ, ಹೋಗು, ಹಾಳಾಗ್ ಹೋಗು. ನನಗ ಮಗನ ಇಲ್ಲ ಅನ್ಕೊಂಡು ನಾನು ಇರ್ತೀನಿ. ನನಗ ನೀ ಮಗ ಆಗಿ ಹುಟ್ಟಪ್ಪದ್ಲ ನನ್ನ ಸೊಸಿ ಅದಾಳಲ್ಲ ಸುಜಾತ, ಆಕಿ ನನಗ ಮಗಳಾಗ್ಬೇಕಿತ್ತು, ಆಕಿ ನನಗ ಮಗಳಾಗ್ಬೇಕಿತ್ಲ. ನಿನ್ನಂತ ಹೇಡಿ ನನಗ ಮಗ ಆಗಿ ಹುಟ್ಟುಬಿಟ್ನಲ್ಲ, ಕಣ್ಣಿಲ್ಲಂದ್ರೂ ನಿನಗ ಅದು ಕಣ್ಣು ಇಲ್ಲೇ ಕೊರತಿತರ ಕಣ್ಣಿಲ್ಲ ಅನ್ನೋದು ನಿನಗೆ ಗೊತ್ತಾಗಬಾರ್ದು. ಹಂಗ ನಿನ್ನ ಕಣ್ಣಾಗಿ ನಾನು ನಿಂತ್ಕೊಂಡು ನಿನ್ನೇನು ಬೆಳೆಸೀನಿ. ಈಗ ನಿನ್ನ ಕಣ್ಣಾಗಿರ್ತಾ ಅನ್ನಕ್ಕೆ ಕಣ್ಣಲ್ಲ ಆಕಿ ಜೀವನನ ಕಿತ್ಕಂತಿ ಅಂತೀಯಲ್ಲ, ನೀ ಮನುಷ್ಯ ಅಲ್ಲಿ ನೀನು, ಮನುಷ್ಯ ಅಲ್ಲಿ ನೀನು.
ಮನುಷ್ಯನ ಅಲ್ಲ ನೀ ಮಾಡಿ ಅಲ್ ಬೇ ಅವ ಮೋಸನ. ನಾನು ರೂಪದಿಂದ ನನ್ನ ದೂರ ಮಾಡಿ ಯಾವಾಗಿನ ಕರ್ಕೊಂಬಂದಿಡ್ತೀಯ?
ಅಲ್ ಬೇವ, ನಿನಗೇನು ಅನ್ಸಲ್ಲಂಬೆ? ಆಕಿನ ಯಾಕೆ ಕರ್ಸಿದಿ? ನನಗ ನನ್ನ ಗಂಡಗ ಮರ್ಯಾದಿಲ್ಲನ? ಏನ್ ಅವಶ್ಯಕತೆ ಇತ್ತೇಳ ಅಕ್ಕಿನಕ್ಕಿ ಗಂಡನ ಕರ್ಸದ? ಬಾಯಿ ಮುಸ್ತಿಯೇನ? ಬಾಯಿ ಮುಸ್ತಿದಿ. ಅಕ್ಕಿನ ಅಕ್ಕಿ ಗಂಡನ ಕರ್ಸಿಲ್ಲ, ಅದು ಏನನ್ನ ನಿನಗೆ ಆಮೇಲೆ ಹೇಳ್ತೀನಿ. ಮೊದ್ಲು ಬಾಯಿ ಮುಚ್ಕೊಂಡು ಹೋಗಿ ಅಳಿಯರಿಗೆ ನೀರು ತಂದ್ಕೊಡು. ಮೊದ್ಲು ತಿನ್ನಕ ಉಣ್ಣಕ ಚಾದಾಗ ಏನ್ರ ವ್ಯವಸ್ಥೆ ಮಾಡ. ನೋಡ್ ನಿರ್ಮಲ, ಸುಮ್ ಸುಮ್ನೆ ಕಾಲ್ ಕರ್ಕೊಂಡ್ ಜಗಳಕ್ಕೆ ಬರಬೇಡ. ನಿಮ್ಮ ಮಾವಾರ್ ಬಂದಿಲ್ಲ, ನಿನ್ನ ಮರ್ಯಾದಿ ನನ್ನ ಮರ್ಯಾದಿ ಎಲ್ಲಾನು ನಿನ್ನ ಗಂಡನ ಮನೆ ಮುಂದೆ, ನಿನ್ನ ಗಂಡನ ಮುಂದೆ ತೆಗಿಬೇಡ. ಸುಮ್ಮನೆ ಬಾಯಿ ಮುಚ್ಕೊಂಡು ಒಳಗೆ ಬಾ, ಹೇಳ್ತೀನಿ ನಿನಗೆ ಅಲ್ಲಿ. ಓ, ಅಂದ್ರ ನೀ ಒಬ್ಬಾಕೆ ಬಂದೀಯ? ಏನ್ ಹರ್ಕತ್ತಿತ್ತು ಬೇ ನಾ ಬಂದಾಗ ಅಕ್ಕಿನೂ ಕರ್ಸಕ? ಏಕ ಆಕಿ ನನ್ನ ಗಂಡನ ಮುಂದೆ ಓಡಾಡ್ಬೇಕನ? ಆ ಅವ್ರಿಗೆ ಅನಿಸ್ಬೇಕು ನೋಡು, ಅಕ್ಕ ಚಂದದ ತಂಗಿ ಚಂದಿಲ್ಲ ಅಂತಂದು ಅದಕ್ಕೆ ಕರ್ಸಿ ಇಲ್ಲ. ಲೇ ಲೇ ಹಾಳಾದಾಕ್ಯ, ಏನ್ಲೇ ನಿಂದು ಯೋಚನೆ? ಇಂಥ ಯೋಚನೆ ಎಲ್ಲ ನಿನಗಷ್ಟ ಬರ್ತಾವ, ಏನ್ ಬಾರಿ ಯಾರಿಗಾರ ಬರ್ತಾವ ಭೂಮಿ ಮ್ಯಾಗ? ಅದು ಏನನ್ನ <laughs> ಕುಂದಿರಿ ಹೇಳಿಯಾರ ಆಕಿಗೆ ಹಂಗಾರಿ ಅಕ್ಕ ತಂಗಿಯರ್ ಇರ್ತಾವಲ್ರಿ. ಆಕಿದು ಏನನ್ನೋದು ನಿನಗೆ ಆಮೇಲೆ ಹೇಳ್ತೀನಿ. ಮೊದ್ಲು ಅಡಿಗೆ ಮನೆಗೆ ನಡಿಯೋ ಹಲಕಟ್ಟ, ಏನ್ ಜೀವ ತಿನ್ನಕತ್ತಿ?
ವಿಮ್ಲಿ.
ಈಗ ಏನಂತೀವ? ಏನಂದಿಲ್ಲ ಈಗ? ವಿಮ್ಲಿ ಗಂಡ ಬಂದಿಲ್ಲ ಅಂದಲ್ಲ, ಮತ್ತೆ ಇವ್ರು ಯಾರೀಗ ಬಂದಲ್ಲ ಈಗ? ಲೇ ಏನ ಜೋಡಾಗಿಲೇ ಬಾ, ಯಾರು ಏನನ್ನೋದು ಹೇಳ್ತೀನಿ ಬಾ. ಐತಿ ಬೇಯವ್ವ ಐತಿ, ಹಿಂಗ ನೀವು ಮಾಡ್ರಿ ಮಾಡ್ರಿ, ಇದು ಏನೇನು ಮಾಡ್ಬೇಕು ಅನ್ಕೊಂಡಿರ ಮಾಡ್ರಿ. ಒಟ್ಟು ನಾನು ನೆಮ್ಮದಿಗಿರ್ಬಾರ್ದು ನಿಮಗ, ಹೌದಿಲ್ಲ? ನಿಮಗ ಅದು ಏನ್ ಖುಷಿನೇ ಏನ ಆಗ್ಲಿ.
ಓ ಅತ್ತಿಯರ.
ಬರ್ರಿ ಅಳಿಯಾರ ಬರ್ರಿ, ಇವರು ನಮ್ಮ ಸಣ್ಣ ಅಳಿಯಾರ್ರಿ. ಬರ್ರಿ ಒಳ ಬರ್ರಿ.
ಇರ್ಲ್ರಿ, ನಾನು ಇಲ್ಲಿ ಪರಿಚಯ ಮಾಡ್ಕೊಂಡು ಕುತ್ಕೊಂಡು ಮತ್ತೆ ಸಂಬಂಧ ಬೆಳ್ಸಕ್ ಬಂದಿಲ್ಲ. ನಿಮ್ಮ ಮಗಳು ಹೇಳ್ದ ಕೇಳ್ದ ಮನಿ ಬಿಟ್ಟು ಬಂದಾಳ. ಯಾರ ಗೌರವಸ್ತ ಹೆಣ್ಮಗಳು ಮಾಡೋದನ್ರಿ ಇದು? ಹೌದಂತಾರನ್ರಿ ಇದಕ್ಕ? ನಾವು ಹೋಗ್ಲಿ ಬಿಡು ಅಂತಂದು ಇಷ್ಟ ದಿನ ಕಾದ್ವಿ.
ಎದಕ್ಕಾದ್ರಿ ಎದಕ್ಕಾದ್ರಿ ನೀವು ಇಷ್ಟ ದಿನ? ಓ, ನಾ ಸತ್ ಹೋಗಿನೇನ ಸುದ್ದಿ ಏನ್ರ ಬರ್ತಂದ್ಕಾದ್ರಿ? ನಾ ಬರ್ಲಿಲ್ಲಲ್ಲ, ಅದಕ್ಕಿನ ಮತ್ತ ಯಾರನ್ನಾರ ಊರಾಗಿರ ಹಿರಿಯರ್ ಕರ್ಕೊಂಬಂದು ಸಗಣಿ ಇಡಿಸಿ ಗಿಡಿಸಿ ಅಂತಂದು ಈಗ ನೆನಪಾಗಿದ್ದ ನಾನು. ನಿಮ್ಮವ್ವ ನಿಮ್ಮ ಅಕ್ಕಂಗಿಯರೆಲ್ಲರೂ ಸೇರಿ ನನ್ನ ಬಾಯಾಗ ಅದನ್ನ ಇದನ್ನಿಟ್ಟು ಕೋಳಿ ಕಾಲಿಟ್ಟು ನನ್ನ ಕಾಲಿಗೆ ಬರಿ ಹಾಕಿದ್ರಲ್ಲ, ಎಲ್ಲಿ ಹೋಗಿದ್ರಿ ನೀವು ಅವಾಗ? ಗೊತ್ತಾಗಲಿಲ್ಲ ಅವಾಗ. ಏ ಸಮಾಧಾನ ಮಾಡ್ಕೋ, ನಿಮ್ ತಂಗಿ ಗಂಡನದನ್ನ ಸಮಾಧಾನ ಮಾಡ್ಕೋ. ಯವ್ವ, ನಿನಗ ನಿರ್ಮಲಿ ಬಾಳೆದಿತ್ತಂದ್ರ ಅಕ್ಕಿನ ಅಕ್ಕಿನ ಗಂಡನ್ ಕರ್ಕೊಂಡ್ ಅಡಿಗೆ ಮನೆ ಕುಂದ್ರಸು, ಇಲ್ಲ ಅಲ್ಲಿ ಹೊರಗೆ ಅಂಗಡಿ ಕಟ್ಟಿ ಐತಲ್ಲ, ಅಂಗಡಿ ಕಟ್ಟಿ ಮ್ಯಾಗ್ ಕುಂದ್ರಸು, ಉಪಚಾರ ಮಾಡು. ನಾ ಬ್ಯಾಡ ಅನ್ನೋದಲ್ಲ. ಮನಿವರೆಗೂ ಬಂದಾನ, ಎದಕ್ ಬಂದಾನ ಏನು ಅಂತ ನಾ ಕೇಳ್ತೀನಿ ನನ್ನ ಗಂಡನ್ನ. ಇದ್ರಾಗ ಯಾರು ಈಗ ಅಡ್ಡ ಬರ್ತಕ್ಕದ್ದಲ್ಲ ಅಷ್ಟ. ನಿಮ್ಗೆ ಯಾರಿಗಾರ ತೊಂದ್ರೆ ಆಗಿದ್ರೆ ದಯವಿಟ್ಟು ಹೊರಗೆ ಹೋಗ್ರಿ. ರೀ ಬರ್ರಿ, ನಾ ಹೋಗೋಣ ಅಂಗಡಿ ಕಟ್ಟಿ ಮ್ಯಾಗ. ಯಾರಿಗ್ ಗೊತ್ತೈತಿ ಏನೇನ್ ರಗಳೈತೆ ಏನ. ಬಾಳೆ ಮಾಡಕ್ಕಂತ ಗಂಡ ಮನೆ ಕಳ್ಸಿದ್ರ ಬಿಟ್ಟು ಬಂದು ಕುಂತ್ಕೊಂಡು ಈಗ ಬಂದಿಲ್ಲಿ ಡಾಂಬ್ರಟ ಆಡ್ತಾರ ಡಾಂಬ್ರಟ. ಲೇ, ನಾನು ನಿನಗ ಅಕ್ಕ ಆಗ್ಬೇಕು, ಅದನ್ನ ಒಂದಿಟ್ಟು ಖಬರಿಟ್ಗ. ಅಲ್ಲೋಡೋಗು, ಲಕ್ಷ್ಮಿ ಅತ್ತಿಗೆ ಪದ್ಮ ಅತ್ತಿಗೆನ ನೋಡಿ ಕಲ್ಕ.
ನಾನು ಗೊತ್ತೈತಿ ಯಾವ್ದು ಹಾಲು ಯಾವ್ದು ಸುಣ್ಣ ಅನ್ನೋದು. ನೀನೇ ನನಗೆ ಸಾಲಿ ಕಲ್ಸಕ್ ಬರಬೇಡವ ಸುಂದ್ರಿ. ಏನ ಅವ್ರಿಬ್ರು ನೋಡಿ ಕಲ್ಕಣಕ್ ಏನಿಲ್ಲ ಆತ. ನೀನು ನನ್ನನ್ನು ಹಂಗ್ ನಡ್ಸ್ಕೊಂಡೇನು ತಂಗೆ ನಂಗ ಗೊತ್ತೈತ್ ನನಗ. ಈಗಾದ್ರೂ ನೀನು ಬೇಕಂತ ಬಂದ್ ನನ್ ಜೀವ ತಿನ್ನಕತ್ತಿದಿ. ನಾನು ನನ್ನ ಗಂಡ ಬಂದು ಚಂದಾಗಿದ್ದು ಬಿಟ್ರಿ ಇಲ್ಲಿ ಮನ್ಯಾಗ. ಮತ್ತ ನಾನು ಇಲ್ಲಿ ಬಂದು ತವ್ರ ಮನಿ ಅಂತ ಚಂದಾಗ ನಾನು ಆರಾಮಾಗಿ ಉಂಡು ತಿಂದ ಚಂದಾಗಿದ್ದು ಬಿಟ್ರೆ ಮತ್ತ ಸೈತ ಕಾಲಾರ್ದ ಬಂದು ಹೇಳಲ್ಲಿ ಗೊತ್ತೈತ್ ನನಗ. ಈಗ ಇಲ್ಲಿ ಬಂದು ಇಬ್ರು ಗಂಡ ಹೆಂಡತಿ ಅತ್ತಂಗ ಸತ್ತಂಗ ನಡಕ ಮಾಡಕತ್ತೀರನ? ಯವ್ವ, ಇಬ್ರು ಅಕ್ಕ ತಂಗಿಯರ್ ಸುಮ್ಮನಾಕಿರಿನ? ಕರೆನ ಹೇಳಕತ್ತಿ ನಾನು. ಅವ್ರಿಬ್ರು ಪದ್ಮಿ ಲಕ್ಷ್ಮಿ ಒಂದ ತಾಯಿ ಹೊಟ್ಟೆ ಹುಟ್ಟಿಲ್ರಲೇ, ಆದ್ರೂನು ಸ್ವಂತ ಅಕ್ಕ ತಂಗಿಯರ ಗತಿಗೆ ಎಷ್ಟು ಅನ್ಯೋನ್ಯವಾಗದಾರ ನೋಡ್ರಿ. ಎಷ್ಟು ಸರಿ ಅವ್ರ ಮಧ್ಯೆ ತಂದ್ ಹಾಕಕ್ ನೋಡಿದ್ರನ ಜಗಳ ಮಾಡ್ಯಾರನ? ನೀವು ನಾನು ಹೊಟ್ಟೆಗೆ ಹುಟ್ಟಿ ಹಿಂಗ ಹಂದಿ ನಾಯಿ ಕಚ್ಚಾಡ್ದಂಗ ಕಚ್ಚಾಡ್ತಿರಲ್ಲಲೇ.
ನಿರ್ಮಲಾ, ಹೇಳ್ಬಿಡು ಅತ್ತಿಯರಿಗೆ, ನಾವು ಮತ್ತೆ ಇರ್ತೀವಂತ ತಿಳ್ಕೊಂಡು ಗಿಳ್ಕೊಂಡಾರ. ಅತ್ತಿಯರ ನಾಳಿಡತ್ತಿ ಬಿಡ್ತೀವ್ರಿ. ಆಮೇಲೆ ಏನಂದ್ರಿ, ನೀವು ಯಾಕಂದ್ ಜಗಳ ಮಾಡಕತ್ತೀರ, ಆಮೇಲೆ ನಂದು ನನ್ನ ಹೆಂಡತಿದು ಮರ್ತ್ರಿ ಅಂತಂದು ಹೇಳಕತ್ತೀನಿ. ನಮ್ಮವ್ವ ಹೇಳ್ ಕಳ್ಸ್ಯಾಳ್ರಿ ಅತ್ತಿಯರ. ಏನಂದ್ರಿ, ಎಟತ್ತಿದ್ರು ಒಂದು ನಾಲ್ಕಣೆ ಗುಂಜಿದು ಬಂಗಾರ ಕೊಡಬೇಕಂತ್ರಿ, ನಾಲ್ಕಣೆ ತೂಕದ್ದು ಏನಾರ ಅಂದ್ರೆ ಮಾತ್ರ ಹಳೆತನ ಅದು ನಾನು ಏನೈತಲ್ರಿ ಮಾಡ್ಸಂತೀನಿ, ಇಲ್ಲ ಅಂದ್ರ ಈಕಿನ್ನೂ ಇಲ್ಲೇ ಬಿಟ್ಟು ಬಾ ಅಂತ ಅಂದಾರ್ರಿ ಅವ್ವಾರ. <laughs> ಹಾಂ ನೋಡ್ರಿ ಇವ್ರ, ನನಗಂಕರ್ ಗೊತ್ತಿಲ್ಲ ನೀವು ಯಾವ ಊರರು ಏನು ಅನ್ನೋದು. ಯಾಕಂದ್ರೆ ಈ ಮದ್ವಿಗೂ ನಮ್ಮನ್ನು ಕರ್ದಿಲ್ಲ, ಯಾರನ್ನೂ ಕರಿಲಾರ್ದ ಹೋಗಿ ಮದ್ವೆ ಮಾಡ್ಕೊಂಡಾರ್ರಿ. ಯಾಕಂದ್ರೆ ಮತ್ತೆ ನನಗೆ ಏನಾರ ಕೊಡ್ಬೇಕಾಗತ್ತಲ್ಲ ಅಳಿಯಾಗ, ಮನಿ ಅಳಿಯ ಮತ್ತೆ ಇಟಾಗ್ಲಿ ಮೊದ್ಲೇಗ ಮಗಳ ಮಗ ಗಂಡ, ಅದಕ್ಕೆ ಹೇಳಲಾರ್ದ ಮಾಡ್ಕೊಂಡಾರ. ನಿಮಗ ಭಾಳ ಮಾಡಿ ಏನು ಸಿಗಲ್ಲ. ಈಗ ಕೂತಾಳಲ್ಲ ನನ್ನ ಹೆಂಡ್ತಿ ಹಿಂಗ ಮನ್ಯಾಗ ಗಂಡ ಬಿಟ್ಟ ಕನ್ಸಂಡ ಹಂಗ ನಿಮ್ಮ ಹೆಂಡ್ತಿನೂ ಕುಂದ್ರದ.
ಯಾಕಪ್ಪ ಮಾವ, ಹೆಂಗೈತಿ ಮೈಯಾಗ? ನಾನ್ಯಾಕ ಗಂಡ ಬಿಟ್ಟು ಕೆನ್ಷನ್ ಕುಂದ್ರಲಿ ಮನ್ಯಾಗ? ನನಗೇನ್ ಹರ್ಕತ್ತಿಲ್ಲ ಅನ್ನದನ ಹೋಗಿ ಕೇಳ್ತೀನಿ ಮುಂಗೈ ಹಿಡ್ದು, ಎಣ್ಣ ನಾನು ಕೊಡು ಅಂತಂದು. ನಾಲ್ಕನೇ ತೂಕದ ಬಂಗಾರ ಕೊಡಕ್ಕಾಗಲ್ಲ ನಮ್ಮ ಅಣ್ಣಗ, ಇಸ್ಕಂಡ ಹೊಕ್ಕಿನಿ. ನಮ್ಮವ್ವರ ಆದ್ರೂ ಕೊಡ್ತಾಳ, ನಾ ಇಸ್ಕಂಡ ಹೊಕ್ಕಿನಿ.
ನನಗ ಹೆಂಗಾರ ಯಾಕೆ ಇರವಲ್ದಕ್ಕ, ನನಗ ನಿನ್ ಮಾತಾಡ್ಸಕ್ ಬಂದಿಲ್ಲ, ನಾನು ನನ್ನ ಹೆಂಡತಿ ಮಾತಾಡ್ಸಕ್ ಬಂದೀನಿ. ನಿನ್ ಗಂಡನ್ ಕರ್ಕೊಂಡು ಹೋಗಂತ ಹೇಳಿಲ್ಲ, ಹೊರಗ ಹೋಗು.
ಅಳಿಯರ ಅಳಿಯರ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ, ಸ್ವಲ್ಪ ಸುಮ್ಮನೆ ಇರ್ತೀರನ್ನ, ಸಮಾಧಾನ ಮಾಡ್ಕೋತೀರನ್ನ. ಬರ್ರಿ, ನೀವು ಕುದ್ರ ಬರ್ಲಿ, ಹೇಳ್ತೀನಿ.
ನಾ ಕುಂದ್ರಕ್ ಬಂದಿಲ್ರಿ ಅತ್ತಿಯರ, ಇನ್ನ ನಿಮಗ ಅತ್ತಿ ಅಂತ ಮರ್ಯಾದೆ ಕೊಡಕತ್ತೀನಿ. ಹೆಂಗ ಹೇಳ್ದ ಕೇಳ್ದ ನಮ್ಮ ಮನಿ ಬಿಟ್ಟು ಹೊರಗ್ ಬಂದ್ಲು ಅದನ್ನ ಹೇಳ್ರಿ ಮೊದ್ಲು. ನಾನಾದ್ರೂ 40 ಮಂದಿನ ಕರ್ಕೊಂಡ್ ಬರ್ತೀನಿ ಈಗ ಕುಡಿಸ್ಕೊಂಡು.
ನೋಡಪ್ಪ, ನೀನು ನಿಮ್ಮವ್ವ ನಿಮ್ಮ ಅಕ್ಕ ತಂಗಿಯರ್ ಮಾಡಿರೋದಂತ್ರು ಮೊದ್ಲೇ ತಪ್ಪು. ಏನು ಅಂತದ್ರಾಗ ಮತ್ತ ನನ್ನ ಮಗಳ ಮೇಲೆ ನಾ ಅಪವಾದ ಹೊರಿಸ್ತೀರ ನೀವು?
ನಿನ್ನ ಮಗಳು ಎತ್ತಿ ಹಗರಿಲ್ಲವಾ?
ಹೌದನಪ್ಪ ಅಳಿಯ, ಹಗರಿಲ್ಲನ? ನೀವು ಹೊಸರು ಹಗರಿದ್ರೇನ?
ನೋಡ್ಬೆ ಎತ್ತಿ, ಹೇಳಕತ್ತಿ ನಾನು. ಇಷ್ಟೊತ್ತು ನಿನಗ ಅತ್ತಿಯಾರ ಅಂತ ಮರ್ಯಾದೆ ಕೊಟ್ಟಿನಿ. ನೀ ನನಗೆ ಏಕ್ ವಚನದಾಗ ಮಾತಾಡ್ಸಿದ್ರ ಬಗ್ಗಿನೇ ಹರಗಿಲ್ಲ. ನಾನು 10 ಊರಿಗೆ ಜಮೀನ್ದಾರದೀನಿ.
ಜಮೀನ್ದಾರಿದ್ರ ನಿಮ್ಮೂರ್ ಹತ್ತೂರಿಗಿದ್ದೀರಿ, ನಮಗೇನಲ್ಲ. ನನ್ನ ಗಂಡ ನೀನು ಏಟ ಮಾಡಿದ್ರು ಈ ಮನಿ ಅಳಿಯ ನಮ್ಮವ್ವ ದೊಡ್ಡಾಕಿ ಅಂತಾಳ್ ನೋಡು. ಏನೀಗ?
ಏ, ಉಣ್ಣಾಕ ತಿನ್ನಕ ಏನ್ರ ವ್ಯವಸ್ಥೆ ಮಾಡ್ತೀಯ? ಚಾಕ್ ಪಾಕ ನಾ ಏನ್ ಹೇಳಿದ್ ನಿನಗ? ಏನ್ ತಗೊಳ್ಳೆ ಒಡಗಟ್ಗಿನ ನಿನ್ನ ಬಾಯಾಗು ಇಡ್ಬೇಕನ ಕೋಳಿ ಕಾಲ?
ನೋಡವ ಯವ್ವ, ನೋಡು, ನೀನು ದೊಡ್ಡ ಮಗಳು ಹೇಳಿರೋದನ್ನ ನನ್ನ ಗಂಡು ಮಾಡ್ತಾನಂತ. ಅದೇನೋ ಅಂತಾರಲ್ಲ ಹಂಗ ನನ್ನ ಗಂಡಗೂ ಕಳಿಸ್ಬೇಕಂತಾನೆ ಕರ್ಕೊಂಬಂದು ಇಲ್ಲಿ ನೀಗ ಎಲ್ಲಾನು. ನಿನಗ ನಾ ಚಂದಿರೋದು ಇಷ್ಟ ಇಲ್ವೇ? ನಾ ಚಂದಿರೋದು ಇಷ್ಟ ಇಲ್ಲ.
ಇನ್ನು ಎಗರಿಸಿ ಎದಿಗೊತ್ತಿದ್ದೇನ ನಿನಗ? ಹೋಗಿ ಚಾ ಮತ್ತ ಚುಮಾರಿ ಮಾಡಂತ ಹೇಳಿ ನೀವು ನಡಿ, ಮೊದ್ಲು ಮಾಡ.
ಅಯ್ಯೋ ಮಾಡ್ತೀನಿ. ತವ್ರ ಮನೆಗಾರ ನಮ್ಮವ್ವ ಮಾಡಿ ಹಾಕಿ ತಿಂದು ಚಂದಾಗಿರ್ಬೇಕಂತ ಬಂದ್ ನಾನು. ಇಲ್ಲಿ ಬಂದು ಇಲ್ಲಿನೂ ನಿಮ್ ಸೇವೆನ ಮಾಡೋದ್ ಹತ್ತಿತ್ತಲ್ಲ ನನಗ.
ಓ, ಇಲ್ಲಿ ನೆಮ್ಮದಿಲ್ಲ. ಅಲ್ಲೇ ಒಂದ್ ಜಮ್ಕನ್ ಹಾಸ್ ಅಡ್ಡಕ್ಕಿನ.